ಪಟ್ಟಣದಲ್ಲಿ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಜಾಗೃತಿ ಜಾಥಾ ಆನೇಕಲ್ ಪಟ್ಟಣದಲ್ಲಿ ಜುಲೈ ಎರಡರಂದು ಬೆಸ್ಕಾಂ ವತಿಯಿಂದ ರಾಷ್ಟೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹದ ಜಾಗೃತಿ ಜಾಥಾ ಆಯೋಜಿಸಲಾಯಿತು ಜಾಥಾವಿಗೆ ಬೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಸ್ಟ್ಯಾನ್ಲಿ ಜೋಸೆಫ್ ಚಾಲನೆ ನೀಡಿದರು ವಿದ್ಯುತ್ ಅಪಘಾತದಿಂದ ಜೀವಹಾನಿ ತಡೆಯಲು ಪ್ರಾಮಾಣಿತ ಉಪಕರಣಗಳು ಭೂಸಂಪರ್ಕ ವ್ಯವಸ್ಥೆ ಆರ್ಸಿಡಿ ಹೆಲ್ಮೆಟ್ ಸುರಕ್ಷತಾ ಕನ್ನಡಕ ಪಿಪಿಇ ಮುಂತಾದ ಸುರಕ್ಷತಾ ಕ್ರಮಗಳನ್ನು ಪಾಲನೆ ಮಾಡಬೇಕೆಂದು ಅವರು ಎಚ್ಚರಿಸಿದರು ವಿದ್ಯುತ್ ಉಪಕರಣಗಳ ಬಳಕೆಯಲ್ಲಿಯೂ ಸೂಕ್ತ ಜಾಗೃತಿ ಅಗತ್ಯವಿದೆ ಎಂದರು ಹಳ್ಳಿಗಳು ಪಟ್ಟಣಗಳಲ್ಲಿ ವಿದ್ಯುತ್ ಕಂಬಕ್ಕೆ ಬಟ್ಟೆಗಳನ್ನು ಒಣಹಾಕುವುದು ಹಾಗೂ ಜಾನುವಾರುಗಳನ್ನು ಕಟ್ಟಿಹಾಕದಂತೆ ತಿಳಿಸಲಾಯಿತು ಯಾವುದೇ ಅನಾಹುತಗಳು ಕಂಡುಬಂದಲ್ಲಿ ಗ್ರಾಹಕರ ಸೇವಾ ಸಹಾಯವಾಣಿ ಒನ್ ನೈನ್ ಒನ್ ಟೂಗೆ ಹಾಗೂ ಸ್ಥಳೀಯ ಲೈನ್ಮ್ಯಾನ್ಗೆ ತಿಳಿಸುವುದಾಗಿ ಅರಿವು ಮೂಡಿಸಲಾಯಿತು ಜಾತಪಕ್ಷಿಣದ ಕೆಬಿ ಕಚೇರಿದಿಂದ ಆರಂಭವಾಗಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ತಿಲಕ್ ಸರ್ಕಲ್, ರಾಘವೇಂದ್ರ ಭವನರುತ್ತಾ, ನ್ಯಾಯಾಲಯದ ಮುಂಭಾಗ ಮೂಲಕ ಸಾಗಿದೆ. ಜಾತಾದಲ್ಲಿ ಸಹಾಯಕ ಇಂಜಿನಿಯರ್ ಸತೀಶ್, ಸುರೇಶ್, ಜೂನಿಯರ್ ಇಂಜಿನಿಯರ್ ಪ್ರಭು ಚಂದ್ರಶೇಖರ್, ಮುuttuರಾಜು, ವೀರೇಶ್ ಪ್ರಸನ್ನ కుమార్, ಗಜೇಂದ್ರ, ಮುತ್ತು ಲೈನ್ ಮ್ಯಾನ್ಗಳು ಹಾಗೂ ಆನೀಕಲ್ ಉಪವಿಭಾಗ ಸಿಬ್ಬಂದಿ ಪಾಲಗೊಂಡಿದ್ದರು. ವಿದ್ಯುತ್ ಶಕ್ತಿಯ ಜೊತೆ ಒಡನಾಟ ಅವೈಜ್ಞಾನಿಕ ವಿಧಾನಗಳನ್ನು ಬಳಸಿ ವಿದ್ಯುತ್ ಪಡೆಯುವುದು ಕೆಲಸಗಾರನ ಮಾನಸಿಕ ಭೌತಿಕ ಸ್ಥಿತಿ ಸುಸ್ಥಿತಿಯಲ್ಲಿ ಇರುವುದಿಲ್ಲ ಹಾಗೂ ವಿದ್ಯುತ್ ಶಕ್ತಿ ಬಗ್ಗೆ ಸಾರ್ವಜನಿಕರಿಗೆ ಅಲ್ಲ ಇಲ್ಲದೆ ಇರುವುದರಿಂದ ಪ್ರತಿನಿತ್ಯ ವಿದ್ಯುತ್ ಅಪಘಾತಗಳು ಸಂಭವಿಸುತ್ತಾರೆ ವಿದ್ಯುತ್ ಸುರಕ್ಷತೆ ವಿದ್ಯುತ್ ರಕ್ಷಣೆ

Oh, yes, sir. What's that? ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಧನ್ಯವಾದಗಳು ಎಲ್ಲ ಮಾಧ್ಯಮ ಮಿತ್ರದವರಿಗೆ ಹಾಗೂ ಪೊಲೀಸ್ ವರ್ಗದವರಿಗೆ ನಮಗೆ ಹತ್ತು ಗಂಟೆಯಿಂದ ಈ ಇಲ್ಲಿವರೆಗೂ ನಾವು ಹೋಗಿ ಎಲ್ಲ ಬೀದಿಗಳಲ್ಲಿ ಶೋಗ ನೇಳ್ಕೊಂಡು ಬರೋದರಲ್ಲಿ ಗಾಯ ಮಾಡಿದ್ದಾರೆ ಎಲ್ಲ ಟ್ರಾಫಿಕ್ ಕಂಟ್ರೋಲ್ ಮಾಡಿಕೊಂಡು ನಮ್ಗೆ ಸೇಫಾಗಿ ಹೋಗಿ ಸೇಫಾಗಿ ಬರೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಪೊಲೀಸರಿಗೆ ಧನ್ಯವಾದಗಳು ಫಸ್ಟ್ ಆಫ್ ಆಲು ಆಮೇಲೆ ಈ ಒಂದು ಜಾಥಾ ವಿಚಾರ ಹೇಳ್ಬೇಕಂತಂದರೆ ನಾವು ಎವ್ರಿ ಮಂಡೇ ನಮ್ಮ ಆಫೀಸ್ಗಳಲ್ಲಿ ಮೀಟಿಂಗ್ ಮಾಡ್ಕೊತಿದ್ವಿ ನಮ್ಮ ಎಂಪ್ಲಾಯೀಸ್ಗಳಿಗೆ ಸೇಫ್ಟಿ ವಿಚಾರವಾಗಿ ಈ ಒಂದು ಹಿನ್ನೆಲೆ ಯಾವುದು ಮಳೆಗಳ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಆ್ಯಕ್ಸಿಡೆಂಟ್ಗಳು ಜಾಸ್ತಿ ಆಗ್ತದೆ ಪಬ್ಲಿಕಲ್ಲಿ ಅದೊಂದು ತಡೆಗಟ್ಟಬೇಕಂತ ಹೇಳಿ ಸರ್ಕಾರ ಒಂದು ಒಳ್ಳೆಯ ಯೋಜನೆ ಮಾಡಿದೆ ಇಪ್ಪತ್ತಾರನೇ ತಾರೀಕು ಜೂನಿಂದ ಜುಲೈ ಎರಡನೇ ತಾರೀಕು ವರೆಗೂ ರಾಷ್ಟ್ರೀಯ ಸುರಕ್ಷತಾ ಸಪ್ತಾಹ ಅಂತೇಳಿ ಒಂದು ಆಯೋಜನೆ ಮಾಡಿದ್ದಾರೆ ಆ ಒಂದು ಇದರಲ್ಲಿ ನಾವು ಬೆಸ್ಕಾಮ್ ಅವರು ಎಲ್ಲ ಕಡೆ ನಮ್ಮ ಸಬ್ ಲಿಮಿಟ್ಸ್ ಲಿಮಿಟ್ಸಲ್ಲಿ ನಾವು ಜಾಥ ಮಾಡ್ತಾ ಇದೀವಿ ಜಾಥಾ ಯಾವ ಥರ ಮಾಡ್ತಾ ಇದೀವಿ ಅಂತಂದರೆ ಸ್ಲೋಗನ್ಗಳು ಹೇಳ್ಕೊಂಡು ಏನು ಮಾಡಬೇಕು ಏನು ಮಾಡಬಾರ್ದು ಅಲ್ಲಿ ಮತ್ತು ನಾವು ಇದು ನಾವೆಲ್ಲ ಅಲ್ಲಿ ಹಂಚ್ಕೊಂಡು ಅದರಲ್ಲ ಇದೆ ಅಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳಿ ಸೇಫ್ಟಿ ಆಗಿರೋದಕ್ಕೆ ಒಂದು ಜೀವ ಉಳಿಸಿದ್ರೆ ನಾವು ತುಂಬಾ ತುಂಬ ಅಮೂಲ್ಯವಾದದ್ದು ಹಂಗಾಗಿ ನಾವು ಜಾತಾ ಮುಖಾಂತರ ನಾವೆಲ್ಲರಿಗೂ ಏನು ಹೇಳ್ಬೇಕಂತ ಇದೀವಿ ಅಂದರೆ ಏನೇ ಒಂದು ಪ್ರಾಬ್ಲಮ್ಗಳಾದರೆ ಲೈನ್ಗಳಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಒನ್ ನೈನ್ ಒನ್ ಟೂಗೆ ಕರೆ ಮಾಡಿದ್ರೆ ಇಮಿಡಿಯೇಟ್ ನಾವು ಬಂದು ಅಟೆಂಡ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಮತ್ತೊಂದು ಈ ಒಂದು ಸೇಫ್ಟಿ ಅವೇರ್ನೆಸ್ ಎಲ್ಲರಿಗೂ ತಲುಪ್ಲಿ ಅಂತ ನಿಮ್ಗಳಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ ಎಲ್ಲ ಕಡೆ ಇದನ್ನು ಪ್ರಚಾರ ಮಾಡಬೇಕಂತ ಬೇಡುತ್ತಾ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದಿಷ್ಟೇ ದಯವಿಟ್ಟು ನಮ್ಮ ಬೆಸ್ಕಾಮ್ ಹಳ್ಳಿಗಳಲ್ಲಿ ಆನೇಕಲ್ ಸುತ್ತಮುತ್ತ ಸುಮಾರು ಗ್ರಾಮಗಳಿದ್ದಾವೆ ಆ ಗ್ರಾಮಗಳಲ್ಲಿ ನಮ್ಮ ವಿದ್ಯುತ್ ತಂತಿ ಕಟ್ಟಾದಾಗ ದಯವಿಟ್ಟು ನಮ್ಮ ಗ್ರಾಹಕರಿಗೆ ಆ ತಂತಿಯನ್ನು ಮುಟ್ಟದೇ ಇರೋ ಒಂದು ಸೂಚನೆ ನೀಡಬೇಕಂತ ಈ ಮೂಲಕ ಮಾಧ್ಯಮದ ಮೂಲಕ ನಾನು ಎಲ್ಲರಿಗೂ ತಿಳಿ ಹೇಳ್ತಾ ಇದ್ದೀನಿ ದಯವಿಟ್ಟು ಏನು ನಮ್ಮ ಕಂಪ್ನಿಯ ಒನ್ ನೈನ್ ಒನ್ ಟು ಅಂತ ಒಂದು ನಂಬರ್ ಇದೆ ಆ ಸಂದೇಶವನ್ನು ಎಲ್ಲ ಮನೆಗಳಿಗೂ ಹಾಗೂ ಎಲ್ಲ ಗ್ರಾಹಕರಿಗೂ ಹಾಗೂ ಆಗ ಎಲ್ಲ ನಮ್ಮ ರೈತ ಮಿತ್ರಗೂ ಹೇಳ್ತಾ ಏನಾದರೂ ಪ್ರಾಬ್ಲಮ್ ಇದ್ದರೆ ಆ ನಂಬರ್ಗಾದರೂ ಫೋನ್ ಮಾಡಿ ಇಲ್ಲ ಹತ್ತಿರದ ಯಾವುದೇ ಇರಲಿ ಆ ಬೆಸ್ಕಾಮ್ಗೆ ಬೆಸ್ಕಾಂ ಕಚೇರಿಗೆ ಆ ವಿಷಯ ತಿಳಿಸ್ರೆ ಅದನ್ನು ಪರಿಹಾರ ಮಾಡ್ತಾರೆ ದಯವಿಟ್ಟು ಅದನ್ನು ಟ್ರಾನ್ಸ್ಫಾರ್ಮರ್ ಆಗಲಿ ವೈರಾಗಲಿ ಆಮೇಲೆ ಮತ್ತೆ ಏನಾದರೂ ಇದಾಗಿ ಪ್ರಾಬ್ಲಮ್ ಆಗಿದೆ ದಯವಿಟ್ಟು ಯಾರು ಸಾರ್ವಜನಿಕರಾಗಲಿ ಮುಟ್ಟಬಾರ್ದಂತ ತಮ್ಮ ಮೂಲಕ ಹೇಳ್ಕೊತಾ ಈ ಇವತ್ತಿನ ಈ ಒಂದು ರಾಷ್ಟ್ರೀಯ ಸುರಕ್ಷತಾ ಸಮ ಸಪ್ತಾ ಉದ್ದೇಶಿಸಿ ನಮ್ಮ ಮಾಧ್ಯಮ ಮಿತ್ರರು ಮತ್ತು ಪೊಲೀಸ್ ಇಲಾಖೆಯವರು ಮತ್ತು ಸಾರ್ವಜನಿಕರು ತುಂಬ ನಮಗೆ ತೊ ಉತ್ಸಾಹ ಕೊಟ್ಟು ಎಲ್ಲ ಕಡೆ ಕರೆಕ್ಟಾಗಿ ಏನು ತೊಂದರೆ ಇಲ್ದ ನಾವು ಇದು ಮಾಡಿದ್ದೀವಿ ದಯವಿಟ್ಟು ಇದೇ ರೀತಿ ಏನು ಗ್ರಾಹಕರಿಗಾಗ್ಲಿ ನಮ್ಮ ನೌಕರಿಗಾಗಲಿ ಏನು ತೊಂದರೆ ಆಗಿದೆ ಅಂತ ತಾಯಿ ಚಾಮುಂಡೇಶ್ವರಿ ಕೇಳ್ಕೊಳ್ತಾ ನನಗೆ ಮಾತಾಡ್ಕೊಳ್ಳೋ ಅವಶ್ಯಕ ನಮಗೆ ದಯವಿಟ್ಟು ನಮ್ಮ ಗ್ರಾಮದ ಗ್ರಾಮದಲ್ಲಿ ಅಂದರೆ ಗ್ರಾಮಗಳಲ್ಲಿ ಏನು ವಿದ್ಯುತ್ ಕಂಬಕ್ಕೆ ದನಗಳನ್ನು ಮತ್ತು ಬಟ್ಟೆಗಳನ್ನ ಕಟ್ ಹಾಕ್ತಾರೆ ದಯವಿಟ್ಟು ಅದನ್ನು ಮಾಡೋಕ್ಕೋಗ್ಬೇಡಿ ಏಕೆಂದರೆ ಅದರಲ್ಲಿ ಯಾವ ರೀತಿ ವಿದ್ಯುತ್ ಪ್ರವಾಸುತ್ತೆ ಅಂತ ಯಾರಿಗೂ ತಿಳಿಯೋದಿಲ್ಲ ದಯವಿಟ್ಟು ಅದನ್ನು ಈ ಈ ಪ್ರಚಾರದ ಮೂಲಕ ಅದನ್ನು ತಡೆಗಟ್ಟಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ತೀವಿ ಸಹಾಯಕ ನಿರ್ವಾಹಕ ಅಭಿಯಂತರ ನಂಬರ್ ಇರುತ್ತೆ ಹಾಗೂ ನಮ್ಮ ಒನ್ ನೈನ್ ಒನ್ ಟು ನಂಬರ್ ಇರುತ್ತೆ ಅದಕ್ಕೆ ಕರೆ ಮಾಡಿ ನೀವು ದೂರು ಕೊಟ್ಟರೆ ಅಲ್ಲಿಂದ ನಮಗೆ ಯಾವ ನಂಬರ್ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡ್ತಾರೆ ಬೇರೆಯವರು ಯಾರು ಆ ಟೈಮಲ್ಲಿ ಇರ್ತಾರೆ ಅವ್ರಿಗೆ ಹೇಳಿ ಅದನ್ನು ಸಾಲು ಮಾಡಿಕೊಡ್ತಾರೆ